ರೇವತಿ ನಕ್ಷತ್ರದ ಎಲ್ಲಾ ನಾಲ್ಕು ಪಾದಗಳು ಮೀನರಾಶಿಯಲ್ಲಿ ಬರುತ್ತದೆ. ಮೀನ ರಾಶಿಯ ಅಧಿಪತಿ ಗುರು. ಈ ಕಾರಣದಿಂದಾಗಿ ರೇವತಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿಶೇಷವಾದ ವಿದ್ಯಾಬುದ್ಧಿ ಲಭ್ಯವಾಗುತ್ತದೆ. ಈ ರಾಶಿಯಲ್ಲಿ ಜನಿಸಿದವರ ಮುಖದಲ್ಲಿ ವಿಶೇಷವಾದಂತಹ ಕಾಂತಿ ಇರುತ್ತದೆ. ನಕ್ಷತ್ರಗಳಲ್ಲಿ ಕೊನೆಯ ನಕ್ಷತ್ರ ರೇವತಿ ಆಗುತ್ತದೆ. ಈ ನಕ್ಷತ್ರದ ದೇವತೆ ಪೂಷ. ಪೂಷ ಎಂಬುದು ಸೂರ್ಯನ ಮತ್ತೊಂದು ಹೆಸರು. ಈ ನಕ್ಷತ್ರದ ಅಧಿಪತಿ ಬುಧ. ಆದ್ದರಿಂದ ಇದರ ದಶಕಾಲವು ಹದಿನೇಳು ವರ್ಷವಾಗುತ್ತದೆ. ಸಾಮಾನ್ಯವಾಗಿ ಇವರು ಯಾರನ್ನು ಅಗೌರವದ ಭಾವದಿಂದ ನೋಡುವುದಿಲ್ಲ. ಶ್ರೀಮಂತಿಕೆ ಹೆಚ್ಚಾದಂತೆಲ್ಲ ತಾನೇ ದೊಡ್ಡವ ಎಂಬುದು ಭಾವನೆ ಹೆಚ್ಚಾಗುತ್ತದೆ. ಇವರಿಗೆ ಅಧಿಕವಾದ ಧೈರ್ಯವಿರುತ್ತದೆ. ಧಾರ್ಮಿಕ ವಿಧಿವಿಧಾನದಲ್ಲಿ ಹೆಚ್ಚಿನ ನಂಬಿಕೆ ಇರುತ್ತದೆ. ಎದುರಾಗುವ ಅಡ್ಡಿ ಆತಂಕಗಳನ್ನ ಸುಲಭದಲ್ಲಿ ವಿವರಿಸಬಲ್ಲರು. ಹಣದ ತೊಂದರೆ ಕಂಡುಬರದು. ಜೀವನವನ್ನ ಸಂತೋಷವಾಗಿಸಲು ಯಾವುದೇ ತ್ಯಾಗವನ್ನ ಮಾಡಬಲ್ಲರು. ವಿದೇಶದಲ್ಲಿ ನೆಲೆಸೋ ಸಾಧ್ಯತೆಗಳಿವೆ. ಬೇರೆಯವರ ಅವಕಾಶಗಳನ್ನ, ಹಣವನ್ನ ಎಂದಿಗೂ ಇಷ್ಟಪಡುವುದಿಲ್ಲ. ಯಾವುದೇ ರೀತಿಯ ಕಷ್ಟ ನಷ್ಟಗಳು ಎದುರಾದರೂ ಬುದ್ಧಿವಂತಿಕೆ ಮತ್ತು ಮಾತಿನ ಬಲದಿಂದ ಗೆಲ್ಲಬಲ್ಲರು. ಸಂಪೂರ್ಣ ವಿದ್ಯಾಭ್ಯಾಸ ಲಭಿಸುತ್ತದೆ. ವಿದ್ಯಾಭ್ಯಾಸಕ್ಕಿಂತಲೂ ಅತಿಯಾದ ಬುದ್ಧಿ ಇವರಿಗಿರುತ್ತದೆ. ದಾಂಪತ್ಯ ಜೀವನ ವಿಶೇಷವಾಗಿರುತ್ತದೆ. ಅತಿ ಬೆಲೆ ಬಾಳುವ ವಸ್ತುಗಳ ಸರಬರಾಜಿನ ಕೆಲಸ ಕಾರ್ಯದಿಂದ ಹೆಚ್ಚಿನ ಲಾಭ ದೊರೆಯುತ್ತದೆ. ಸ್ತ್ರೀಯರು ಸದಾ ಸಂತೋಷದಿಂದ ಜೀವನ ನಡೆಸುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿರೋ ಸ್ತ್ರೀಯರು ಎಲ್ಲರಿಂದಲೂ ಗೌರವಾದರಗಳನ್ನ ಬಯಸುತ್ತಾರೆ. ಮಾಡೋ ಚಿಕ್ಕ ಪುಟ್ಟ ಕೆಲಸಗಳಿಗೂ ಹೆಚ್ಚಿನ ಪ್ರಶಸ್ತಿ ಹೊಗಳಿಕೆಗಳನ್ನ ನಿರೀಕ್ಷಿಸುತ್ತಾರೆ. ಇವರುಗಳು ಸಾಮಾನ್ಯವಾಗಿ ಸಮಯಕ್ಕೆ ತಕ್ಕಂತೆ ಮನಸ್ಸನ್ನ ಬದಲಾಯಿಸಿಕೊಂಡು ಜೀವನ ಮಾಡುತ್ತಾರೆ. ಇವರ ಪಾಲಿಗೆ ವಿವಾಹ ಅನ್ನೋದು ಕೇವಲ ಒಂದು ಕರ್ತವ್ಯ. ಹೆಚ್ಚಿನ ಬೇಡಿಕೆ ಇಲ್ಲದೆ ಒಳ್ಳೆಯ ಮನಸ್ಸಿರೋ ವರನನ್ನ ಆಯ್ಕೆ ಮಾಡುತ್ತಾರೆ. ಪುರುಷರು ಕೊಂಚ ವಿಭಿನ್ನ ಗುಣವನ್ನ ಹೊಂದಿರುತ್ತಾರೆ. ಯಾರ ಮಾತನ್ನು ಕೇಳುವುದಿಲ್ಲ. ತಾವು ಮಾಡಿದ್ದೆಲ್ಲ ಸರಿ ಎಂಬ ಮನೋಭಾವನೆ ಇರುತ್ತದೆ. ಮನಸ್ಸಿನಲ್ಲಿರೋ ಪ್ರೀತಿ, ವಿಶ್ವಾಸ, ಗೌರವವನ್ನ ಎಂದಿಗೂ ತೋರ್ಪಡಿಸುವುದಿಲ್ಲ. ಉತ್ತಮ ಆದಾಯವಿದ್ದಾಗ ಅನವಶ್ಯಕ ಖರ್ಚು ವೆಚ್ಚಗಳನ್ನು ಅನುಭವಿಸುತ್ತಾರೆ. ಹಣ ಉಳಿಸೋ ಯೋಚನೆಯಾಗಲಿ ಯೋಜನೆಯಾಗಲಿ ಇವರಿಗೆ ಇರುವುದಿಲ್ಲ. ಒಂದೇ ಮಾದರಿಯ ಜೀವನವನ್ನ ಹೆಚ್ಚಿಸದೆ ಸದಾಕಾಲ ಬದಲಾವಣೆಯ ನಿರೀಕ್ಷೆಯಲ್ಲಿ ಬದುಕುತ್ತಾರೆ. ರುಚಿಕರವಾದ ಊಟ, ಸುಖಕರವಾದ ನಿದ್ದೆ ಇದ್ದಲ್ಲಿ ವಾಸ್ತವಿಕತೆಯ ಜೀವನವನ್ನೇ ಮರೆಯುತ್ತಾರೆ. ಇವರ ಜೀವನ ಕೇವಲ ಕಲಿತ ವಿದ್ಯೆಯನ್ನ ಆಧರಿಸುತ್ತದೆ. ಯಾವುದೇ ಕೆಲಸ ಮಾಡುವುದಿಲ್ಲ. ಐಷಾರಾಮಿ ಜೀವನ ಮತ್ತು ಐಷಾರಾಮಿ ವಾಹನಕ್ಕೆ ಮನಸ್ಸು ಸೋಲುತ್ತದೆ. ಗಣ್ಯ ವ್ಯಕ್ತಿಗಳ ಮತ್ತು ಅತಿ ವಿದ್ಯಾವಂತರ ಸಂಪರ್ಕ ದೊರೆತರೂ ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವುದಿಲ್ಲ. ಸ್ವತಂತ್ರವಾಗಿ ಮಾಡೋ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವಿರುತ್ತದೆ. ಆದರೆ ಕುಟುಂಬದವರ ಅಥವಾ ಆತ್ಮೀಯರ ಜೊತೆ ಮಾಡೋ ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಲಾಭ ಅಂಶ ದೊರೆಯುತ್ತದೆ. ಸ್ವಂತ ಶಾಲಾ ಕಾಲೇಜನ್ನು ಆರಂಭಿಸುವ ಆಸೆ ಇದ್ದರೂ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗುತ್ತಾರೆ. ಯಾವ ಕೆಲಸ ಕಾರ್ಯವಾದರೂ ಸೋಮಾರಿತನ ಇವರಿಗೆ ಸೋಲಿನ ಬಳುವಳಿ ನೀಡುತ್ತದೆ. ಬೇಕರಿ ಅಥವಾ ಸ್ಟಾರ್ ಮಟ್ಟದ ಹೋಟೆಲ್ ನಿರ್ವಹಣೆಯಲ್ಲಿ ಉತ್ತಮ ಆದಾಯ ತರುತ್ತದೆ. ತಂದೆಗೆ ಸಂಬಂಧಿಸಿದ ಆಸ್ತಿ ಪರರ ಪಾಲಾಗೋ ಸಾಧ್ಯತೆ ಇದೆ. ಸುಲಭವಾಗಿ ಆತ್ಮೀಯರಿಂದಲೇ ಇವರು ಮೋಸ ಹೋಗುತ್ತಾರೆ. ಮನಸ್ಸಿಟ್ಟು ದೇವತಾ ಕಾರ್ಯಗಳಲ್ಲಿ ಭಾಗವಹಿಸೋ ಕಾರಣ ಯಶಸ್ಸಿನ ಕೊರತೆ ಕಂಡುಬರದು. ರೇವತಿ ನಕ್ಷತ್ರದ ಒಂದನೇ ಪಾದವು ಗುರುಗ್ರಹದ ಆಳ್ವಿಕೆಯ ಧನುರಾಶಿಯ ನವಾಂಶದಲ್ಲಿ ಬರುತ್ತದೆ. ಇಲ್ಲಿ ಸ್ಥಳೀಯರ ಗಮನವು ಸಾಂದರ್ಭಿಕ ಮತ್ತು ಉದಾರಿಗಳಾಗಿರುವುದರ ಮೇಲೆ ಇರುತ್ತದೆ. ಈ ಸ್ಥಳೀಯರು ತುಂಬಾ ಆಶಾವಾದಿಗಳಾಗಿರುತ್ತದೆ. ರೇವತಿ ನಕ್ಷತ್ರದ ಎರಡನೇ ಪಾದವು ಶನಿಗ್ರಹದ ಆಳ್ವಿಕೆಯ ಮಕರ ನವಾಂಶದಲ್ಲಿ ಬರುತ್ತದೆ. ಇಲ್ಲಿ ಸ್ಥಳೀಯರ ಗಮನವು ಯಾವುದೇ ಅಪಾಯಗಳನ್ನು ತೆಗೆದುಕೊಳ್ಳದೆ ಉತ್ತಮವಾಗಿ ಸಂಘಟಿತವಾಗಿರುವುದು ಮತ್ತು ಪ್ರಯತ್ನಿಸಿದ ಮಾರ್ಗಕ್ಕೆ ಅಂಟಿಕೊಳ್ಳುವುದರ ಮೇಲೆ ಇರುತ್ತದೆ. ರೇವತಿ ನಕ್ಷತ್ರದ ಮೂರನೇ ಪಾದವು ಶನಿಗ್ರಹದ ಆಳ್ವಿಕೆಯ ಕುಂಭ ನವಾಂಶದಲ್ಲಿ ಬರುತ್ತದೆ. ಇಲ್ಲಿ ಗಮನವು ಇತರರ ನೋವುಗಳಿಗೆ ಕರುಣೆ ಮತ್ತು ಸೂಕ್ಷ್ಮತೆಯನ್ನ ತೋರಿಸುವುದು ಮತ್ತು ಅವರಿಗೆ ಸಹಾಯ ಮಾಡಲು ಎಲ್ಲವನ್ನೂ ಮಾಡುವುದು. ರೇವತಿ ನಕ್ಷತ್ರದ ನಾಲ್ಕನೇ ಪಾದವು ಗುರುವಿನ ಆಳ್ವಿಕೆಯ ಮೀನ ನವಾಂಶದಲ್ಲಿ ಬರುತ್ತದೆ. ಇಲ್ಲಿ ಸ್ಥಳೀಯರು ಕನಸು ಕಾಣೋ ಮತ್ತು ಗಾಳಿಯಲ್ಲಿ ಕೋಟೆಗಳನ್ನು ನಿರ್ಮಿಸುವ ಪ್ರವೃತ್ತಿಯನ್ನ ಹೊಂದಿರುತ್ತಾರೆ. ಇಲ್ಲಿನ ಸ್ಥಳೀಯರು ಸಹ ಸುಲಭವಾಗಿ ಪ್ರಭಾವಿತರಾಗುತ್ತಾರೆ.
ರೇವತಿ
ರೇವತಿ ನಕ್ಷತ್ರದ ಪುರುಷನ ಆರೋಗ್ಯವು ಉತ್ತಮವಾಗಿರುವುದಿಲ್ಲ, ಏಕೆಂದರೆ ಅವನಿಗೆ ಜ್ವರ, ಭೇದಿ ಅಥವಾ ಹಲ್ಲು ಮತ್ತು ವಸಡುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಕಾಣಿಸಿಕೊಳ್ಳಬಹುದು. ಹೊಟ್ಟೆಯ ಹುಣ್ಣು ಮತ್ತು ಕಿವಿ ಸಮಸ್ಯೆಗಳು ಸಹ ಕಳವಳಕ್ಕೆ ಕಾರಣವಾಗಬಹುದು.
ಇನ್ನು
ರೇವತಿ ನಕ್ಷತ್ರದ ಮಹಿಳೆಯ ಆರೋಗ್ಯದ ವಿಚಾರಕ್ಕೆ ಬಂದರೆ ಕೆಲವೊಮ್ಮೆ ಸಮಸ್ಯೆಯಾಗಬಹುದು. ಅವರಿಗೆ ಹೊಟ್ಟೆ, ಪಾದಗಳು ಮತ್ತು ಕಿವಿಗಳಲ್ಲಿ ಕಾಯಿಲೆಗಳು ಉಂಟಾಗೋ ಸಾಧ್ಯತೆ ಇರುತ್ತೆ.
ಅಂದಹಾಗೆ.
ಹಾಗೆ ನೀವು ಕೂಡ ರೇವತಿ ನಕ್ಷತ್ರದವರ? ಈ ಕುರಿತು ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.